ಓಕೆ, ಇಂದು ನಾವು ಕುಮಾರರಾಮನ ಬೆಟ್ಟದಲ್ಲಿ ಇದ್ದೇವೆ. ಅಂದರೆ ವಿಶೇಷವಾಗಿ ನಾವು ಸಂಕಲ್ಪ ಕಾಲೇಜಿನ ಉಪನ್ಯಾಸಕರು ಈ ಒಂದು ಕುಮಾರರಾಮನ ಬೆಟ್ಟವನ್ನು ನೋಡಬೇಕು, ಆ ಚಾರಣಕ್ಕೆ ವೀಕ್ಷಣೆಗೆಂದು ನಾವು ಈ ಸ್ಥಳವನ್ನು ಸೂಕ್ತ ಅಂತ ಅಂದ್ಕೊಂಡು ಆಯ್ಕೆ ಮಾಡ್ಕೊಂಡಿದ್ದೀವಿ. ಹಾಗೆ ಈ ಒಂದು ಉಪನ್ಯಾಸಕರ ತಂಡ ಇವತ್ತು ಈ ಚಾರಣ ಬಳಗಕ್ಕೆ ಬಂದಿದ್ದೇವೆ. ನೋಡೋಣ ಆ ಸ್ಥಳ ಎಷ್ಟು ಸೂಕ್ತವಾಗಿ ನಮಗೆ ವಿದ್ಯಾರ್ಥಿನಿಯರಿಗೆ ಸೂಕ್ತವಾಗಿ ಸೇಫ್ ಅಂತ ಅನಿಸುತ್ತೋ ಅದನ್ನು ನೋಡ್ಕೊಂಡು ಹೋಗೋಣ. ನಂತರ ದಿನಮಾನಗಳಲ್ಲಿ ವಿದ್ಯಾರ್ಥಿನಿಯರನ್ನ ಅಂದರೆ ಏಳ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರನ್ನ ಇಲ್ಲಿ ಕಲ್ ಕರ್ಕೊಂಡು ಬಂದು ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು ಮುಂದಿನ ದಿನಮಾನಗಳಲ್ಲಿ ನಾವು ಮಾಡ್ತೀವಿ. ಯಾಕಂದರೆ ಗಂಡುಗಲಿ ಕುಮಾರರಾಮ ಅಂದರೆ ಇತಿಹಾಸದ ಸುಪ್ರಸಿದ್ಧ ವ್ಯಕ್ತಿ ಅಂತ ನಾವು ನಮಗಾಗಲೇ ಈಗಾಗಲೇ ಈ ಭಾಗದಲ್ಲಿ ನಮ್ಗೆ ಗೊತ್ತು. ಯಾಕಂದರೆ ವಿಜಯನಗರ ಕಾಲಕ್ಕೆ ತಳುಕು ಹಾಕಿಕೊಂಡಿರುವಂಥ ಈ ಒಂದು ವಿಶೇಷವಾಗಿರುವಂಥ ಸ್ಥಳ ತುಂಬ ಮನಮೋಹಕವಾಗಿದ್ದು, ಈ ಸ್ಥಳ ಆವಾಗಿನ ಕಾಲಕ್ಕೆ ಎಷ್ಟು ತುಂಬ ವಿಭಿನ್ನ ಅಂತ ಅನಿಸಿತ್ತು ಅನ್ನೋದಕ್ಕೆ ಇಲ್ಲಿ ಕಾರಣ ದ್ವಾರ ಭಾಗದಲ್ಲಿ ನಾವು ನೋಡ್ತಾ ಇದ್ದೇವೆ. ಯಾಕಂದರೆ ಈಗ ಸ್ವಲ್ಪ ನಾವು ಹಿಂಗೆ ಒಳಗಡೆ ಹೋದರೆ ವಿಶೇಷವಾಗಿ ನಮಗೆ ಸ್ಥಳ ಅಲ್ಲಿ ಗುರುತಾಗಿ ಕಂಡುಬರುತ್ತೆ. ಹಾಗೆ ನೋಡೋಣ ಈ ಸ್ಥಳ ಎಷ್ಟು ಮಟ್ಟಿಗೆ ನಮಗೆ ಸೂಕ್ತ ಇದೆ. ಜೊತೆಗೆ ಇಲ್ಲಿ ಗಂಡುಗಲಿ ಕುಮಾರರಾಮ ಕಟ್ಟಿರುವಂಥ ಕೋಟೆ ತುಂಬ ವಿಭಿನ್ನವಾಗಿ ಕಟ್ಟಿರುವಂಥ ಕೋಟೆ ಅದ್ಭುತವಾಗಿ ನಮಗೆ ಕಂಡು ಬರುತ್ತೆ. ನಮ್ಮ ಹಿರಿಯರು ಸೋಮಶೇಖರ್ ಕಂಪ್ಲಿ ಸರ್ ಕೂಡ ನಮ್ಮೊಂದಿಗಿದ್ದಾರೆ. ಬರ್ರಿ ಸರ್, ಬರ್ರಿ ಗುರು ಸರ್. ನಮ್ಮೊಂದಿಗೆ ಆ ಉಪನ್ಯಾಸಕರ ತಂಡ ಕೂಡ ಇದೆ. ನೋಡೋಣ, ಯಾಕಂದ್ರೆ ಅದ್ಭುತವಾಗಿರುವಂಥ ಕೋಟೆ ಇದು, ಬಾಗಿಲು, ಕೋಟೆಯ ಬಾಗಿಲು ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ನಮ್ಮ ಜನ ನಮ್ಮ ಜನ ಈ ತರ ತಮ್ಮ ಶಾಸನಗಳನ್ನ ಬರೆದುಕೊಂಡು ನಾವೇ ಕಟ್ಸಿದೀವಿ ಅನ್ನುವ ಮಟ್ಟಿಗೆ ಪೋಸ್ ಕೊಡುವಂಥ ಜನ ಇದ್ದಾರೆ. ಸ್ವಲ್ಪ ಇಂಥವನ್ನ ಇತಿಹಾಸ ಪ್ರಸಿದ್ಧವಾಗಿರುವಂಥ ಸ್ಥಳಗಳನ್ನು ಕಾಪಾಡ್ರಿ, ಜೊತೆಗೆ ಅವುಗಳನ್ನು ರಕ್ಷಣೆ ಮಾಡುವಂಥ ಕೆಲಸ ಮಾಡಬೇಕು ವಿನಃ ನಾವು ಈ ರೀತಿ ಮಾಡುವ ಕೆಲಸ ಬೇಡ. ಹಾಗೆ ಮುಂದೆ ಸಾಗೋಣ ಇಲ್ಲಿಂದ. ಇಂದು ನಾವು ಹೋಗ್ತಾ ಇರುವಂಥ ಪ್ರದೇಶ ಲೋಕೈಕ ವೀರ ಪರನಾರಿ ಸಹೋದರ ಅಂತ ಹೆಸರುವಾಸಿಯಾಗಿರುವಂಥ ಗಂಡುಗಲಿ ಕುಮಾರರಾಮನ ಬೆಟ್ಟಕ್ಕೆ ನಾವು ಇಂದು ಪಯಣ ಬೆಳೆಸ್ತಾ ಇದ್ದೀವಿ. ಸುತ್ತ ಅಗಮ್ಯವಾಗಿರುವಂಥ ಹಚ್ಚ ಹಸಿರ ವನಗಳಿಂದ ಕೂಡಿರುವಂಥ ಒಂದು ಕೋಟೆ. ನಮಗೆ ಹಾಗೆ ಮುಂದುವರೆದು ಹೋದಾಗ ಈಗ ಒಂದಿಷ್ಟು ವಾಹನ ಹೋಗೋದಕ್ಕೆ ತುಂಬ ಅನುಕೂಲವಾಗಿದೆ, ವ್ಯವಸ್ಥಿತವಾಗಿದೆ.
ಈಗ ಅಲ್ಲಿವರೆಗೂ ನಾವು ವೆಹಿಕಲ್ ನಾವು ಓಡಿಸ್ಕೊಂಡು ಹೋಗ್ಬೋದು. ಅಂದರೆ ಕಾರ್ ಮಾತ್ರ ಹೋಗೋದಕ್ಕೆ ಸಾಧ್ಯ ಅಥವಾ ಬೈಕ್ ಹೋಗೋದಕ್ಕೆ ಸಾಧ್ಯ, ಹೋಗ್ಬೋದು. ಅಗಮ್ಯವಾಗಿರುವಂಥ ತುಂಬ ದಟ್ಟವಾಗಿರುವಂಥ ಕಾಡಿನ ಮಧ್ಯೆ, ಅಂದರೆ ಈಗಿನ ಕೊಪ್ಪಳ ಜಿಲ್ಲೆಯ ಜಬ್ಬಲಗುಡ್ಡ, ಗಂಗಾವತಿ ತಾಲೂಕಿನ ಜಬ್ಬಲಗುಡ್ಡ ಗ್ರಾಮದಲ್ಲಿ ಕುಮ್ಮಟ ದುರ್ಗ ಅಂತಂದು ಹೇಳಿ ನಮಗೆ ಅತ್ಯಂತ ಹೆಚ್ಚು ಪ್ರಸಿದ್ಧವಾಗಿ ಕಂಡುಬರುತ್ತೆ. ಇಲ್ಲಿಗೆ ನಮ್ಮ ತಂಡ ನಾವು ಭೇಟಿ ಕೊಟ್ಟಾಗ ಇಲ್ಲಿಗೆ ನಮ್ಮ ರಸ್ತೆ ಆಲ್ರೆಡಿ ಕ್ಲೋಸ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿಂದ ನಾವು ಹೋಗೋದು ಚಾರಣಗಳ ಮುಖಾಂತರ ಹೋಗ್ಬೋದು. ಅಂದರೆ ವಿಶೇಷವಾಗಿ ನಾವು ವಿದ್ಯಾರ್ಥಿನಿಯರನ್ನ ಚಾರಣ ಕರ್ಕೊಂಡು ಬರ್ಬೇಕಂತಂದೇಳಿ ನಿಗದಿಪಡಿಸಿದಂಥ ಸ್ಥಳ. ಯಾಕೆ ಈ ಸ್ಥಳವನ್ನು ನಾವು ಆಯ್ಕೆ ಮಾಡ್ಕೊಂಡ್ವಿ ಅಂದರೆ, ಭಾರತದ ಚರಿತ್ರೆಯಲ್ಲಿ ಅಪೂರ್ವ ಆ್ಯಂಡ್ ಅಭೂತಪೂರ್ವಕವಾಗಿರುವಂಥ ಚಾರಿತ್ರಿಕ ಹಿನ್ನೆಲೆಯುಳ್ಳಂಥ ಕುಮಾರರಾಮನನ್ನು ನಾವು ಇಲ್ಲಿ ಆತನ ವೈಭವವನ್ನು ಕಾಣ್ಬೋದು ಈ ಬೆಟ್ಟದಲ್ಲಿ. ಯಾಕಂದರೆ ಆಗಿನ ಕಾಲದಲ್ಲಿ ಜಗತ್ತಿಗೆ ಕುಮಾರರಾಮನನ್ನು ಪರಿಚಯಿಸಿದವರು ಹಲವಾರು ಆತನ ಅಭಿಮಾನಿಗಳು ಮತ್ತು ಕವಿಗಳು, ಸಾಹಿತಿಗಳು ಅಂತ ಹೇಳ್ಬೋದು. ಅದರಲ್ಲೂ ವಿಶೇಷವಾಗಿ ವಿಜಯನಗರದ ಸಂಗಮ ವಂಶದವರು, ಸಮಕಾಲೀನವರಾದ ಈ ಹೊಯ್ಸಳ ಮತ್ತು ದೇವಗಿರಿ ಯಾದವರು ಸಹ ಕುಮಾರನ ರಾಮನ ಬಗ್ಗೆ ಅಭಿಮಾನವನ್ನು ಹೊಂದಿದ್ರು ಅಂತ ಹೇಳ್ಬೋದು. ಹಾಗೆ ದೆಹಲಿ ಸುಲ್ತಾನರು ಚರಿತ್ರ ಚರಿತ್ರೆಯಲ್ಲಿ ಎಂದೋ ಮಿಂದು ಮರೆಯಾದ ಧ್ರುವತಾರೆಗಳಲ್ಲಿ ರಾಮನಾಥ ಎಂಬ ವ್ಯಕ್ತಿಯ ಗುಣಶೌರ್ಯ, ನಿಷ್ಠೆ ಮತ್ತು ಸೇವಾ ಮನೋಭಾವನೆ ಲೋಕೈಕ ವೀರನಾಗಿ ಎಂದು ನಮಗೆ ಕಂಡುಬರ್ತಾನೆ. ಯಾಕಂದರೆ ನಮಗಿಲ್ಲಿ ನೇಚರ್ ನೋಡ್ತಾ ಇದ್ದರೆ ಗಂಗಾವತಿ ಭಾಗದ ಈ ಒಂದು ವಿಶೇಷವಾಗಿರುವಂಥ ಸ್ಥಳ, ಬಹುಶಃ ನೀವು ಈ ಸೆಪ್ಟೆಂಬರ್ ತಿಂಗಳಲ್ಲಿ ಬಂದರೆ, ಈ ಮಳೆಗಾಲದ ಸೀಸನ್ ಮುಗಿದಾದ ನಂತರ ಬಂದರೆ ತುಂಬ ಹಚ್ಚ ಹಸಿರಿನಿಂದ ಕೂಡಿರುತ್ತೆ. ಈ ಸ್ಥಳದ ಮೇಲೆ ನೀವು ಟಾಪಿಗೆ ಹೋಗಿ ನೋಡಿದರೆ ತುಂಗಭದ್ರೆಯ ಒಂದು ಡ್ಯಾಮ್ ಕೂಡ ನಮಗೆ ಅಲ್ಲಿ ಕಾಣಸಿಗುತ್ತೆ. ಹಾಗೆ ಇಲ್ಲಿ ನಿಂತ್ಕೊಂಡು ನೋಡಿದರೆ ಗಂಗಾವತಿಗೆ ಹೋಗುವಂಥ ಹಾಗೂ ಹುಬ್ಳಿಗೆ ಕನೆಕ್ಟ್ ಆಗುವಂಥ ಟ್ರೈನ್ ಕೂಡ ನಮಗೆ ಅಲ್ಲಿ ಕಾಣಸಿಗುತ್ತೆ ಜಬ್ಬಲಗುಡ್ಡದಲ್ಲಿ. ಅಂದರೆ ವಿಶೇಷವಾಗಿ ಈ ಸ್ಥಳ ತುಂಬ ಪ್ರಕೃತಿಯನ್ನು ಮೈಗೂಡಿಸಿಕೊಂಡು ನೋಗಡ ನೋಡೋದಕ್ಕೆ ಅಗಮ್ಯವಾಗಿರುವಂಥ ಮತ್ತು ಅಭೇದ್ಯವಾಗಿರುವಂಥ ಕೋಟೆಯನ್ನು ಕಟ್ಟಿಸಿಕೊಂಡು ನಿಂತ್ಕೊಳ್ಳುತ್ತೆ. ನಮ್ಮ ಉಪನ್ಯಾಸಕ ವರ್ಗ ಇಲ್ಲಿ ಸೋಮಶೇಖರ್ ಕಂಪ್ಲಿ ಸರ್ ಆಗಿರ್ಬೋದು, ಗುರುಮೂರ್ತಿ ಸರ್ ಇತಿಹಾಸ ಉಪನ್ಯಾಸಕರಾಗಿರ್ಬೋದು, ಜೊತೆಗೆ ನನ್ನೊಂದಿಗೆ ಸ್ನೇಹಿತರು ಅಶೋಕ್ ಸರ್ ಆಗಿರ್ಬೋದು ಮತ್ತು ಶಿವಶರಣ ಸರ್ ಆಗಿರ್ಬೋದು, ಇವರೆಲ್ಲರ ತಂಡ ನಾವು ಹೋದಾಗ ಈತನ ಇತಿಹಾಸವನ್ನು ನಾವು ತಿಳ್ಕೋಬೇಕು, ಹೇಗಿದೆ ಈ ದೇವಸ್ಥಾನ ಅಂತಂದೇಳಿ ನಾವು ನೋಡೋದಕ್ಕೆ ಹೋದಾಗ ಅಲ್ಲಿ ನಮಗೆ ದೂರದಲ್ಲಿ ಕುಮಾರರಾಮನ ಬೆಟ್ಟ ನಮಗೆ ಕಾಣಸಿಗುತ್ತೆ.
ಕುಮಾರರಾಮ ನಮಗೆ ಮೂಲತಃ ಈತ ಬೇಟೆ ಮತ್ತು ಪಶುಪಾಲನೆ ಸಮುದಾಯದವರಾದ ಮ್ಯಾಸನಾಯಕ ಬುಡಕಟ್ಟಿಗೆ ಸೇರಿದವನಾಗ್ತಾನೆ. ಕನ್ನಡದ ಕವಿಗಳು, ಚಿಂತಕರು ಈಗಾಗಲೇ ಮಳೇರರು ಬೆಡಗಿನವರನ್ನೆಂದು, ಪೂವಲ ಮತ್ತು ಗುಜ್ಜಲರು ನೆಂಟರಾಗಬೇಕೆಂದು ನಮಗೆ ಆ ವಿಷಯಗಳನ್ನು ತಿಳಿಸಿಕೊಡ್ತವೆ. ಮತ್ತು ಕುಮಾರರಾಮನ ಬಗ್ಗೆ ನಾವು ಇನ್ನೂ ನೋಡೋದಾದರೆ, ಆತನ ಶೌರ್ಯ ಮತ್ತು ಪರಾಕ್ರಮವನ್ನು ನೋಡೋದಾದರೆ, ಮೊಹಮ್ಮದ್ ಬಿನ್ ತುಗ್ಲಕ್ನನ್ನು ಮೂರು ಬಾರಿ ಸೋಲಿಸಿ ಓಡಿಸಿದಂಥ ಕೀರ್ತಿ ನಮ್ಮ ಕೊಪ್ಪಳದ ಕುಮಾರರಾಮನಿಗೆ ಸಲ್ಲತ್ತೆ. ಜೊತೆಗೆ ಈ ಕುಮಾರರಾಮ ಅಂದರೆ ದೆಹಲಿಯಿಂದ ಚಿನ್ನದ ಆತನ ದೆಹಲಿ ಸುಲ್ತಾನರ ಚಿನ್ನದ ಚಪ್ಪಲಿಗಳನ್ನು ಕಳಿಸಿದಾಗ ಅದಕ್ಕೆ ನಮಿಸಿ ಕಪ್ಪ ಕಾಣಿಕೆಯನ್ನು ಕೊಡಬೇಕಂತ ಹೇಳಿದಾಗ ಕುಮಾರರಾಮ ಅವುಗಳನ್ನು ಕಾಲಲ್ಲಿ ಆ ರೇಷ್ಮೆ ಬಟ್ಟೆಯನ್ನು ತೆಗೆದು ಕಾಲಲ್ಲಿ ಮೆಟ್ಟಿ, ಸೈಜ್ ಚೆನ್ನಾಗಾಗಿದ್ದಾವೆ, ಚೆನ್ನಾಗಿದ್ದಾವೆ, ಇನ್ನೊಂದು ಜೊತೆಯನ್ನು ಕಳಿಸ್ರಿ ಅಂತಂದು ಹೇಳಿ ಅವರಿಗೆ ಹೇಳೋದ್ರ ಮುಖಾಂತರ ಕನ್ನಡಿಗರ ಒಂದು ಕೀರ್ತಿಯನ್ನು, ಕನ್ನಡಿಗರ ಒಂದು ಶೌರ್ಯ ಮತ್ತು ಪರಾಕ್ರಮವನ್ನು ದೆಹಲಿ ಸುಲ್ತಾನರಿಗೆ ಉಣಬಡಿಸ್ತಾನೆ. ಮತ್ತು ನಾವು ಮುಂದುವರೆದು ಹೋದಾಗ ಈ ಕುಮಾರರಾಮನ ಬೆಟ್ಟದಲ್ಲಿ ಇಲ್ಲಿ ಕುಮಾರರಾಮ ಸಾಕಷ್ಟು ಯುದ್ಧ ತಂತ್ರಗಳನ್ನು ಬಳಸ್ಕೊಂಡಿದ್ದ ಅನ್ನೋದಕ್ಕೆ ನಮಗೆ ಇಲ್ಲಿ ಕಂಡುಬರುತ್ತೆ. ಮತ್ತು ಇಲ್ಲಿ ಇನ್ನೊಂದು ವಿಶೇಷವಾಗಿ ಯುದ್ಧ ತಂತ್ರವನ್ನು, ಗೆರಿಲ್ಲಾ ಯುದ್ಧ ತಂತ್ರವನ್ನು ಆಗಿನ ಕಾಲದಲ್ಲೇ ಬಳಸಿದ್ದ ಅನ್ನೋದನ್ನು ಇಲ್ಲಿ ಒಂದು ಹೊಲಗಳಲ್ಲಿ ಆ ಕಲ್ಲನ್ನು ನಾಟಿ ಮಾ ಹಾಕಿರುವಂಥದ್ದು ಅಥವಾ ನೆಡೆ ಹಾಕಿರುವಂಥ ಒಂದು ಪ್ರಸಂಗಗಳು ಕಂಡುಬರುತ್ತೆ. ಇಲ್ಲಿ ನಾವು ಮೇಲೆ ನಿಂತ್ಕೊಂಡು ಏನು ನೋಡ್ತಾ ಇದ್ದೀವಿ, ಈ ದೃಶ್ಯದಲ್ಲಿ ಕುಮಾರರಾಮನ ಅಳಿದು ಉಳಿದು ಹೋಗಿರುವಂಥ ಕೋಟೆ ನಮಗೆ ಇಲ್ಲಿ ಕಂಡು ಬರುತ್ತೆ. ಆ ಕೋಟೆಯ ಎಡಭಾಗದಲ್ಲಿ ಈ ರೀತಿ ನೀರನ್ನು ನಾವು, ಪುಷ್ಕರಣಿಯ ನೀರನ್ನು ನಾವು ಕಾಣ್ಬೋದು. ಅಂದರೆ ಬೆಟ್ಟದ ಎತ್ತರದಲ್ಲಿ ನೋಡ್ರಿ, ತುಂಬ ಎಷ್ಟು ಎತ್ತರದಲ್ಲಿದ್ದೀವಿ. ಇವತ್ತಿಗೂ ಕೂಡ ಅಲ್ಲಿ ಬತ್ತದೇ ಇರುವಂಥ ನೀರು ಕೂಡ ನಮಗೆ ಅಲ್ಲಿ ನೋಡಲು ಕಾಣಸಿಗುತ್ತೆ. ಮಳೆಗಾಲದಲ್ಲಿ ವ್ಯಾಮೋಹಕ ದೃಶ್ಯ. ಈಗೇನು ನಾವು ನೋಡ್ತಾ ಇದೀವಲ್ಲ, ಇದು ಕೋಟೆ ಕುಮಾರರಾಮನು ಆಳ್ವಿಕೆಯನ್ನು ನಡೆಸಿದಂಥ ಅಗಮ್ಯವಾಗಿರುವಂಥ ಕೋಟೆ. ಇವತ್ತು ನೋಡ್ರಿ, ಇದು ಬಿದ್ದು ಹಾಳಾಗಿ ಎಷ್ಟರ ಮಟ್ಟಿಗೆ ಇಲ್ಲಿರುವಂಥ ಮುಳ್ಳಿನ ಬೇಲಿಗಳು ಎಲ್ಲವೂ ಕಿತ್ಕೊಂಡು ಹೋಗಿದೆ. ಮತ್ತು ಆಗಿನ ಕಾಲದಲ್ಲಿ ಸಿಮೆಂಟ್ ಬಳಸಿರುವಂಥ ಒಂದು ದೃಶ್ಯವೂ ಕೂಡ ಕಾಣುತ್ತೆ ನಿಮಗೆ. ಗಾರೆ ಅಂತ ಏನು ಹೇಳ್ತೀವಿ ನಾವು, ಆ ಗಾರೆಯನ್ನು ಬಳಸಿಕೊಂಡು ಕಟ್ಟಿರುವಂಥ ಅಗಮ್ಯವಾಗಿರುವಂಥ ಕೋಟೆ.
ನಾವು ಸಾಕಷ್ಟು ಉಪನ್ಯಾಸಕರ ತಂಡ ನಮ್ಮೊಂದಿಗೆ ಈ ಒಂದು ಸಂಕಲ್ಪ ಕಾಲೇಜಿನ ಉಪನ್ಯಾಸಕ ವರ್ಗ ನಮ್ಮೊಂದಿಗೆ ಇತ್ತು. ಈ ಸಾಕಷ್ಟು ವಿದ್ಯಾರ್ಥಿನಿಯರನ್ನ ಕರೆದುಕೊಂಡು ಹೋಗಿ ಮಾಹಿತಿಯನ್ನು ಹೇಳಿಸುವಂಥ ಮತ್ತು ಮಾಹಿತಿಯನ್ನು ಪಡೆದುಕೊಳ್ಳುವಂಥ ಕೆಲಸವನ್ನು ನಾವೆಲ್ಲರೂ ಮಾಡಿದ್ದೇವೆ. ನಾವು ಹೇಳಿದ್ದೆ ನಿಮಗೆ, ನೂರಿಂದ ಮುನ್ನೂರಿಂದ ನಾವು ಎರಡು ನೂರಿಂದ ಮುನ್ನೂರು ವಿದ್ಯಾರ್ಥಿನಿಯರನ್ನ ಈ ಒಂದು ಚಾರಣಕ್ಕೆ ಇಲ್ಲಿ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತ ಇಲ್ಲಿ ಕಾಣುತ್ತೆ ನಿಮಗೆ. ಅಷ್ಟೂ ಜನ ವಿದ್ಯಾರ್ಥಿನಿಯರನ್ನ ನಾವು ಕರೆದುಕೊಂಡು ಕುಮ್ಮಟ ದುರ್ಗಕ್ಕೆ ಚಾರಣ ಕರೆದುಕೊಂಡು ಹೋಗೋದಕ್ಕೆ ಸಹಾಯವಾಯಿತು. ಜೊತೆಗೆ ತುಂಬ ಈ ಒಂದು ಆಸಕ್ತಿದಾಯಕವಾಗಿರುವಂಥ ಪ್ರದೇಶವನ್ನು ನಮ್ಮ ಕೊಪ್ಪಳ ಜಿಲ್ಲೆಯ ವಿಶೇಷವಾಗಿ ಜಬ್ಬಲಗುಡ್ಡ ಈ ಒಂದು ಪ್ರದೇಶವನ್ನು ನೋಡ್ಬೋದು. ಹಾಗೆ ಇಲ್ಲಿ ನಿಮಗೆ ಆಗಿನ ಕಾಲದಲ್ಲಿ ನಮಗೆ ಒಂದು ಜೈನ ಮಸೀದಿ ಕೂಡ ನಮಗೆ ಇಲ್ಲಿ ಕಂಡು ಬರುತ್ತೆ. ಮತ್ತು ಇಲ್ಲಿ ಕೋಟೆಯನ್ನು ನಾವು ಈ ರೀತಿ ನೋಡ್ತಾ ಇದ್ದರೆ ಕೋಟೆ ಈ ರೀತಿಯಾಗಿ ಕಂಡು ಬರುತ್ತೆ. ಅಂದರೆ ಗಂಡುಗಲಿ ಕುಮಾರರಾಮ ಎಲ್ಲ ರೀತಿಯಿಂದ ಸಹಾಯ ಮಾಡಿದ್ದ ಬೇರೆ ವರ್ಗದವರಿಗೆ ಅಂತ. ಮತ್ತು ನಾವು ಫೋಟೋಸ್ಗಳನ್ನು ತೆಗೆದುಕೊಂಡಾಗ ಅಲ್ಲಿರುವಂಥ ನೇಚರು, ಅಲ್ಲಿರುವಂಥ ಒಂದು ಅದ್ಭುತವಾಗಿರುವಂಥ ಲೊಕೇಶನ್ನು ಯಾವಾಗಲೂ ನಮಗೆ ಫೋಟೋಶೂಟ್ ಆ್ಯಂಡ್ ವೀಕೆಂಡ್ ಅಂತ ಬಂದಾಗ ಒಂದಿಷ್ಟು ಸ್ಥಳಗಳನ್ನು ನಾವು ಆಯ್ಕೆ ಮಾಡಿಕೊಂಡು ಪ್ರತಿ ವಾರದಲ್ಲಿ ಇಂಥ ಸ್ಥಳಗಳನ್ನು ನೋಡ್ತಾ ಇರ್ತೀವಿ. ಈ ವಾರವೂ ಕೂಡ ನಾವು ಇಂಥ ಒಂದು ಅದ್ಭುತವಾಗಿರುವಂಥ ಸ್ಥಳವನ್ನು ನಾವು ಭೇಟಿ ಮಾಡಿ ಅದ್ಭುತವಾಗಿರುವಂಥ ಒಂದಿಷ್ಟು ಪಿಕ್ಗಳನ್ನು ನಾವು ತೆಗೆದುಕೊಂಡಿದ್ದೇವೆ. ನೋಡೋದಕ್ಕೆ ನಿಮಗೆ ಬ್ಯಾಕ್ಗ್ರೌಂಡ್ ಹಿಂದೆ ಕಾಣುತ್ತಲ್ಲ, ಅದು ಅದು ಸಹಜವಾಗಿರುವಂಥ ನ್ಯಾಚುರಲ್ ಆಗಿರುವಂಥ ಸೌಂದರ್ಯ ಅಂತಲೇ ಹೇಳ್ಬೋದು. ಸಾಧ್ಯವಾದರೆ ಫ್ರೀ ಟೈಮಲ್ಲಿ ಯಾವಾಗ ನಿಮಗೆ ಸಮಯ ಸಿಗುತ್ತೆ ನಮ್ಮ ಭಾಗದ ಇತಿಹಾಸವನ್ನು ತಿಳ್ಕೊಳ್ರಿ. Wish you all the very best. Thank you.